ನಮ್ಮ ಕೋಲಾರ ಹೃದಯ ಭಾಗದಲ್ಲಿರ್ತಕ್ಕಂಥ ಮಸೀದಿ ದರ್ಶನ, ಮಸೀದಿಗೆ ದರ್ಶನ ಮಾಡೋದು ನಾವು ಹೋಗಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಮಸೀದಿ ದರ್ಶನ ಮಾಡೋದಕ್ಕೆ ಇದರಲ್ಲಿ ಜಾತಿ ನೀತಿ ಭೇದ ಯಾವುದೂ ಇಲ್ಲ. ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್, ಹಿಂದೂಸು ಎಲ್ಲ ಬರ್ಬೋದು, ಎಲ್ಲರೂ ಮಸೀದಿ ದರ್ಶನ ಮಾಡ್ಬೋದು. ಇಲ್ಲಿ ಏನು ನಡೀತದೆ, ಡೈಲಿ ಆ್ಯಕ್ಟಿವಿಟೀಸ್ ಏನಿರುತ್ತೆ ಅನ್ನೋದನ್ನು ನಮಗೆ ಎಲ್ಲ ಹೇಳ್ಕೊಡ್ತಾರೆ. ಮೊದಲು welcome ಮಾಡ್ತಾರೆ, welcome ಮಾಡಿದ್ರು ನನಗೆ. ಆಮೇಲೆ ಕಾಲು ಕೈ ತೊಳೆದಕ್ಕೆ ತೊಳಿಬೇಕು, ಕಾಲು ಕೈ ತೊಳ್ಕೊಂಡ್ವಿ ನಾವಲ್ಲಿ. ಮಖಕ್ಕೆ ನೀರು ಹಾಕ್ಕೋಬೇಕಂದ್ರು ನೀರು ಹಾಕ್ಕೊಂಡ್ವಿ ಮಖದ ಮೇಲೆ. ಅಲ್ಲಿಂದ ಅವ್ರು ಕರ್ಕೊಂಡು ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದು ನಮಾಜ್ ಹೆಂಗೆ ಮಾಡ್ತೀವಿ, ಅಲ್ಲಾಹ್ ಅಕ್ಬರ್ ಅಂದರೆ ಏನು, ಯಾವ ಥರ ಸಲಾಮ್ ಅಲೈಕುಮ್ ಅಂದರೆ ಏನು, ಎಲ್ಲವನ್ನು ನಮಗೆ ಸಂಕ್ಷಿಪ್ತವಾಗಿ ಅವರು ಒಬ್ಬರು ಟ್ರಯಲ್ ಮಾಡ್ತಾಯಿದ್ದಾರೆ, ಅದನ್ನು ಎಕ್ಸ್ಪ್ಲನೇಷನು ಒಬ್ಬನು ಕೊಡ್ತಾಯಿದ್ದಾರೆ. ನನಗಂತೂ ಯಾರಿಗೆ ಹೆಂಗಿರುತ್ತೋ ಗೊತ್ತಿಲ್ಲ. ಇದನ್ನು ನಾನು ಇವತ್ತಿಗೆ ಅಂತ ಹೇಳ್ತಾ ಇಲ್ಲ, ಇದಕ್ಕೆ ಮುಂಚೆನೂ ಒಂದು ಹದಿನೈದು ದಿವಸ ಮುಂಚೆ ಹೇಳಿದ್ದೀನಿ, ಇಪ್ಪತ್ತು ದಿವಸ ಮುಂಚೆನೂ ಹೇಳಿದ್ದೀನಿ. ನನಗೆ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನು ಅದು ಚಿಕ್ಕು ಅದೆಲ್ಲ ನನಗೆ ಗೊತ್ತೂ ಇಲ್ಲ, ನಾವು ಆ ಥರ ಬದುಕು ಇಲ್ಲ. ನಾವೆಲ್ಲ ಭಾರತೀಯರು ಅಂತ ಬದುಕಿದ್ದೀವಿ. ಈ ಭಾರತ ದೇಶದಲ್ಲಿ ಯಾವುದೇ ಜಾತಿಗೆ ಸಪ್ರೇಟ್ ಗಾಳಿ, ಸಪ್ರೇಟ್ ನೀರು, ಸಪ್ರೇಟ್ ಡಾಕ್ಟ್ರು, ಸಪ್ರೇಟು ಏನೂ ಇಲ್ಲ. ನಮ್ಮೆಲ್ಲರಿಗೂ ಒಂದೇ. ಎಲ್ಲರಿಗೂ ನಗರಸಭೆಯಿಂದ ಬರುವಂಥ ನೀರನ್ನೇ ನಾವು ಕುಡಿತೀವಿ, ಎಲ್ಲರೂ ಈ ರೋಡ್ಗಳಲ್ಲೇ ಓಡಾಡ್ತೀವಿ, ಎಲ್ಲರೂ ಟ್ಯಾಕ್ಸ್ ಕಟ್ತೀವಿ, ಎಲ್ಲರೂ ಓಡಾಡ್ತೀವಿ. ಆದ್ದರಿಂದ ನನಗೆ ತಿಳ್ಕೊಳ್ಳೋದೇನೆಂದರೆ, ಧರ್ಮವನ್ನು ನೀವು ಬೇಕಂದರೆ ನೀವು ಯಾವುದನ್ನು ಫಾಲೋ ಮಾಡಿ, ಆದರೆ ನಾನು ದೂಷಣೆ ಮಾಡಬಾರ್ದು, ನಾನು ದೂಷಣೆ ಮಾಡಬಾರ್ದು. ನಿನ್ನ ಧರ್ಮವನ್ನು ಪಾಲನೆ ಮಾಡು, ನೀನು ಮಸೀದಿಗೆ ಹೋಗಿ ನಮಾಜ್ ಮಾಡ್ಕೊಂಡು ಬಾ, ನಾನು ದೇವಸ್ಥಾನಕ್ಕೆ ಹೋಗಿ ದೇವ್ರ ನಮಸ್ಕಾರ ಕೊಂಡು ಬರ್ತೀನಿ. ಇಬ್ಬರು ಜೊತೆಯಲ್ಲೂ ಒಂದು ಟೂ ವೀಲರ್ಲಿ ಹೋಗೋಣ, ಒಂದು ತಟ್ಟೆಯಲ್ಲಿ ಊಟ ಮಾಡೋಣ, ಒಂದು ತಟ್ಟೆಲ್ಲ. ಧರ್ಮ ಮಾಡೋದು ಬೇರೆ. ಈ ಭಾರತ ದೇಶ ತೊಗೊಂಡಾಗ ನಮ್ಗೆ ಯಾವುದೇ ಧರ್ಮ ಯಾವುದೇ ಇಲ್ಲ, ನಾವೆಲ್ಲ ಒಗ್ಗಟ್ಟು, ನಾವೆಲ್ಲ ಒಂದು, ನಾವೆಲ್ಲರೂ ಒಂದೇ. ಆದರೆ ಒಂದು ಹಾಸ್ಪಿಟ್ಲ್ಗೆ ಹೋದಾಗ ನಮ್ಮನ್ನು ಡಾಕ್ಟ್ರು ನಿಮಗೂ ಅವರೇ, ನನಗೂ ಅವರೇ, ಎಲ್ರಿಗೂ ಅವರೇ ನೋಡೋದು, ಒಬ್ಬೇ ಡಾಕ್ಟ್ರು ಮಾಡ್ತಾರೆ. ಅಂದರೆ ಯಾರ್ಯಾರಿಗೆ ಅವರೇ ಇದೆಯಾ? ಬ್ಲಡ್ ಬೇಕು ಅಂದರೆ ಜಾತಿ ಇದೆಯಾ? ಬ್ಲಡ್ಡಲ್ಲಿ ಜಾತಿ ಇದೆಯಾ? ಗ್ರೂಪು, ನನ್ನ ಬ್ಲಡ್ ಯಾವ್ದು ಇದೆಯೋ ಬ್ಲಡ್ ಬೇಕು ಅಂದರೆ ಆ ಎ ನೆಗೆಟಿವ್ ಬೇಕು ಅಂದರೆ ಎ ನೆಗೆಟಿವ್ ಬ್ಲಡ್ ಕೊಡ್ತಾರೆ. ಅದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಏನಾದರೂ ಇದೆಯಾ? ಏನೂ ಇಲ್ಲ. ಆ ಗ್ರೂಪ್ ಮಾತ್ರ ಬೇಕು. ಇಷ್ಟೆಲ್ಲ ಇರೋದ್ರಿಂದ ನಾವೆಲ್ಲ ಯಾರು ಬೇರೆಯವರಲ್ಲ. ನಮಗೆಲ್ಲರಿಗೂ ಒಂದೇ ಡಾಕ್ಟ್ರು ನೋಡ್ತಾರೆ, ಎಲ್ಲರಿಗೂ ಯಾರಿಗೆ ಬೇಕು ಬ್ಲಡ್ ತೊಗೋಬೋದು, ಎಲ್ಲ ಒಂದೇ ನೀರು ಕುಡಿತಾ ಇದ್ದೀವಿ, ಒಂದೇ ಗಾಲಿನಲ್ಲಿದ್ದೀವಿ, ಒಂದೇ ವಾತಾವರಣದಲ್ಲಿ, ಒಂದೇ ಜಾಗದಲ್ಲಿ ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಮಾಡ್ತಾ ಇರುವಾಗ ಜಾತಿ ನೀತಿ ಭೇದವನ್ನು ಇಟ್ಕೋಬಾರ್ದು. ನಾವು ಯಾರೇ ಆಗಲಿ ಯಾರೇ ಆಗಲಿ ಇಟ್ಕೋಬಾರ್ದು. ಆದರೆ ಧರ್ಮವನ್ನು ಪಾಲನೆ ಮಾಡೋದು ಅವ್ರವ್ರ ಜವಾಬ್ದಾರಿನೂ. ಧರ್ಮವನ್ನು ಪಾಲನೆ ಮಾಡೋದು ತುಂಬ ಇಂಪಾರ್ಟೆಂಟು. ಜವಾಬ್ದಾರಿ ಇರುತ್ತೆ, ಜವಾಬ್ದಾರಿನೂ ಇರುತ್ತೆ ಅದು. ಆ ಜವಾಬ್ದಾರಿನ ಮಾಡಬೇಕು. ಇವತ್ತೊಂದು ಒಳ್ಳೆ ಕೆಲಸ ಮಾಡಿದ್ದಾನೆ, ಖುಷಿಯಾಗಿದೆ ನನಗೆ. ಇಂಥ ಒಳ್ಳೆ ಕೆಲಸಕ್ಕೆ ನನಗೆ ನಾನು ಅಂದ್ಕೊಳ್ತೆ, ಏನೋ ಮಸೀದಿ ದರ್ಶನದ ಆಚೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಬರೋದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವತ್ತು ನಮ್ಮ ನಜೀರಣ್ಣವರು, ನಮ್ಮ ಅನಿಲಣ್ಣವರು, ನಮ್ಮ ನಗರಸಭೆ ಅಧ್ಯಕ್ಷರು, ಎಲ್ಲ ನಮ್ಮ ಮ ಮಸೀದಿ ಮುತ್ವಲ್ಲಿ ಸಾಬು ಎಲ್ಲರೂ ಬಂದಿದ್ದಾರೆ, ಹಿರಿಯರು ಎಲ್ಲರೂ ದೊಡ್ಡದು, ತುಂಬ ಖುಷಿಯಾಗಿದೆ ಒಂಥರ ನನಗೆ ಇಲ್ಲಿ ಬಂದು ಇವಾಗ ಅವ್ರು ಹೇಳಿದ್ದಕ್ಕೆ ಆ ದೇವ್ರ ಹಣೆಗೂ ಹೇಳ್ತೀನಿ ನಾನು, ಆ ಮಸೀದಿ ಅಲ್ಲಾಹಣೆಗೂ ಹೇಳ್ತೀನಿ, ನಮ್ಮ ಕೋಲಾರಮ್ಮನ ಸಾಕ್ಷ್ಯವಾಗಲೂ ಹೇಳ್ತೀನಿ. ನನಗೇನೋ ಒಂಥರ ಸಖತ್ತು ಫ್ರೀಯಾಗಿದೆ ಇಲ್ಲಿ, ತುಂಬ ಖುಷಿ ಆಗ್ತಾ ಇದೆ ನನಗೆ. ಅಂದರೆ ಈ ಥರ ಎಲ್ಲ ನಡಿಬೇಕು, ಈ ಥರ ಎಲ್ಲ ಗೊತ್ತಾಗಬೇಕು, ಇದೆಲ್ಲ ತಿಳುವಳಿಕೆ ಆಗಬೇಕು ಜನಗಳಿಗೆ. ಕೆಲವರು ಅವ್ರು ಹೇಳ್ದಂಗೆ ತಪ್ಪು ಅಭಿಪ್ರಾಯಗಳು ತಿಳ್ಕೊಳ್ತಾರೆ, ತಪ್ಪು ಅಭಿಪ್ರಾಯಗಳು ತಿಳ್ಕೊಳ್ತಾರೆ. ಏನು ಹೇಳ್ತಾರೆ, ಮಸೀದಿಯಲ್ಲಿ ಅಂಡರ್ಗ್ರೌಂಡ್ ಇದೆಯಾ, ಏನಾದರೂ ಇದೆಯಾ, ಏನಿಲ್ಲ, ಓಪನ್ ಆಗಿ ಎಲ್ಲ ಜಾಗದಲ್ಲಿ ಕೂತ್ಕೊಂಡು ನಮಾಜ್ ಮಾಡ್ತಾರೆ. ಅದು ನಮ್ಮ ಸಂಪ್ರದಾಯ. ಆ ಸಂಪ್ರದಾಯವನ್ನು ಪಾಲನೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿ, ಅದನ್ನು ನಾವು ಮಾಡಬೇಕು ಅಂತ ಹೇಳ್ತೀನಿ. ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲರಿಗೂ ನಾನು ದೇವರು ಒಳ್ಳೇದು ಮಾಡಲಿ, ಅಲ್ಲ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯುಷ್ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತ ಆ ದೇವರಲ್ಲಿ ನಾನು ನಿಂತುಕೊಂಡಾಗ ಪ್ರಾರ್ಥನೆ ಮಾಡಿದ್ದೀನಿ. ಈಗಲೂ ಅದನ್ನು ಪ್ರಾರ್ಥನೆ ಮಾಡಿ ಹೇಳ್ತೀನಿ, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ. ನಮಸ್ಕಾರ.